ಕರ್ನಾಟಕ ರಾಜ್ಯ ಸವಿತಾ ಸಮಾಜದಿಂದ ಹಾಗೂ ಕೋಲಾರ ಜಿಲ್ಲಾ ಸವಿತಾ ಸಮಾಜದಿಂದ ಇಡೀ ನಮ್ಮ ಸಮಾಜದಲ್ಲಿ ಇತಿಹಾಸದಲ್ಲೇ ತಿರುಮಲ ತಿರುಪತಿ ನೂತನ ಆಡಳಿತ ಮಂಡಳಿಯ ಸದಸ್ಯರಾದಂಥ ಎನ್ ನರೇಶ್ ಕುಮಾರ್ ಅವರಿಗೆ ಹಾಗೂ ಆಂಧ್ರ ಪ್ರದೇಶದ ಕುಪ್ಪಂ ತಾಲೂಕಿನ ವೈದ್ಯಂ ಶಿವರಾಮ್ ಶಾಂತರಾಮ್ ಅವರಿಗೆ ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಕಿಶೋರ್ ಕುಮಾರ್ ಅವರಿಗೆ ಹಾಗೂ 2006ರಲ್ಲಿ ದೊಡ್ಡ ಕಲಾವಿದರಿಗೆ ಬಂದಿರೋದು ಚೌಡಯ್ಯ ಪ್ರಶಸ್ತಿ ಬಿಸ್ಮಿಲ್ ಖಾನ್ ಸಾರಿಗೆ ಶಹನಾಯಿಯಲ್ಲಿ 2006ರಿಂದ ಈಗ ಮೊನ್ನೆ 2024ರಲ್ಲಿ ಟಿ ಚೌಡಯ್ಯ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾದಂಥ ಆರ್ ಶ್ರೀರಾಮುಲು ಅವರಿಗೆ ಹಾಗೂ ಅಭಿನಂದನೆ ಸಮಾರಂಭವನ್ನು ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದೆ 28ನೇ ತಾರೀಕು. ಹಾಗೂ ಈ ಅಭಿನಂದನೆ ಸಮಾರಂಭಕ್ಕೆ ನಾವು ನಮ್ಮ ಸವಿತಾ ಸಮಾಜದವರನ್ನೇ ಇನ್ವೈಟ್ ಮಾಡ್ತಾ ಇಲ್ಲ, ಎಲ್ಲ ಹಿಂದುಳಿದ ವರ್ಗಗಳು ಹಾಗೂ ಎಲ್ಲ ಸಮಾಜದವರು ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಎಲ್ಲ ಕಲಾವಿದರು, ಜಿಲ್ಲೆಯ ಎಲ್ಲ ಕಲಾವಿದರು ಹಾಗೂ ಸವಿತಾ ಸಮಾಜದವರು, ಬೇರೆ ಎಲ್ಲ ವರ್ಗದವರು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಪ್ರಾರ್ಥನೆ. ಹಾಗೂ ಇದರಲ್ಲಿ 2 ಗಂಟೆಯಿಂದ 4 ಗಂಟೆವರೆಗೂ ಅಂತಾರಾಷ್ಟ್ರೀಯ ಕಲಾವಿದರಾದಂಥ ಡಾಕ್ಟರ್ ವಿಜಯ್ ಕಾರ್ತಿಕನ್ ಹಾಗೂ ಇಳೆಯರಾಜ ಹಾಗೂ ತಮ್ಮ ಶ್ರೀಲಂಕಾಯಿಂದ ಡೋಲ್ ವಿದ್ವಾಂಸರಾದಂಥ ಸುಧಾಕರ್ ಅವರು ಹಾಗೂ ಬೆಂಗಳೂರಿನ ರಂಜಿತ್ ಅಂದು ಅವರು, ರಂಜಿತ್ ಅನ್ನೋರು 14 ವರ್ಷ ಅವರು ಅಂತಾರಾಷ್ಟ್ರೀಯ ಎಲ್ಲ ಕಲಾವಿದರ ಜೊತೆಯಲ್ಲೂ ನುಡಿಸಿರುತ್ತಾರೆ. ಅವರು ಪ್ರಥಮ ಬಾರಿಗೆ ನಮ್ಮ ಕೋಲಾರಿಗೆ ಆಗಮಿಸುತ್ತಿದ್ದಾರೆ. ರಂಜಿತ್ತು ಹಾಗೂ ಶ್ರೀಲಂಕಾಯಿಂದ ಸುಧಾಕರ್ ಅವರು ನಮ್ಮ ಕೋಲಾರ ಜಿಲ್ಲೆಗೂ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಬಂದಿಲ್ಲ. ಹಾಗೂ ಅವ್ರದ್ದು ಒಂದು ನಾದಸ್ವರ, ಅಮೋಘವಾದಂಥ ನಾದಸ್ವರ ಕಚೇರಿಯನ್ನು ಏರ್ಪಡಿಸಲಾಗಿದೆ. ಹಾಗೂ ತಿರುಪತಿಗೆ ನಾವು ನಮ್ಮ ನರೇಶ್ ಕುಮಾರ್ ಸಾರು ಹಾಗೂ ವೈದ್ಯಂ ಶಾಂತರಾಮ್ ಅವರು ನಮ್ಮ ಸಮಾಜದವರನ್ನೇ ನಾವು ಕಳಿಸ್ತಾ ಇಲ್ಲ. ಅವರು ಒಂದು ಕೋಟಾದಲ್ಲಿ ಎಲ್ಲ ಸಮಾಜದ ವರ್ಗದವರು ಕೂಡ ನಾವು ನಮಗೆ ಯಾರೇ ದೂರವಾಣಿ ಕರೆ ಮಾಡಿದ್ರೂ ನಾವು ತಿರುಪತಿಗೆ ದರ್ಶನಕ್ಕೆ ಕಳಿಸ್ತಾ ಇದ್ದೀವಿ. ಹಾಗೂ ಈ ಕಾರ್ಯಕ್ರಮದ ಉಸ್ತುವಾರಿಯನ್ನು, ಅಧ್ಯಕ್ಷತೆಯನ್ನು ವಹಿಸಿರುವವರು ಕರ್ನಾಟಕ ರಾಜ್ಯ ಸವಿತಾ ಸಮಾಜದ ಕಾರ್ಯದರ್ಶಿಯಾದಂಥ ಎಸ್ ಕಿರಣ್ ಕುಮಾರ್ಜಿಯವರು ಹಾಗೂ ಕರ್ನಾಟಕ ರಾಜ್ಯ ಕಲಾವಿದರ ಸಂಘದ ಅಧ್ಯಕ್ಷರಾದಂಥ ಪುಟ್ಟರಾಜು ಅವರು ಹಾಗೂ ಕೋಲಾರ ಜಿಲ್ಲೆ ಗೌರವ ಅಧ್ಯಕ್ಷರಾದಂಥ ಎಸ್ ಮಂಜುನಾಥ್ ಅವರು ಹಾಗೂ ಕೋಲಾರ ತಾಲೂಕು ಕಲಾವಿದರ ಸಂಘದ ಅಧ್ಯಕ್ಷ ಎಸ್ ಕೆಂಪರಾಜು ಅವರು, ಬಂಗಾರಪೇಟೆ ತಾಲೂಕು ಅಧ್ಯಕ್ಷರಾದಂಥ ನಾಗರಾಜು ಅವರು ಹಾಗೂ ಬ್ಲಾಕ್ ಕಾರ್ಯದರ್ಶಿಯಾದಂಥ ಕೋಟೆ ರಾಜೇಶ್ ಅವರು ಹಾಗೂ ಜಿಲ್ಲಾ ಸವಿತಾ ಸಮಾಜದ ಮುಖಂಡರಾದಂಥ ಏಕಲವ್ಯ ಅವರು ಹಾಗೂ ಆನೇಕಲ್ ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷರಾದಂಥ ಎಸ್ ಮಂಜುನಾಥ್ ಅವರು ಹಾಗೂ ನಾದಸ್ವರ ಡೋಲ್ ಕಲಾವಿದರಾದಂಥ ಹಿರಿಯ ಮುಖಂಡರಾದಂಥ ಗೋವಿಂದ್ ಅವರು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ. ಈ ಕಾರ್ಯಕ್ರಮಕ್ಕೆ ಕೋಲಾರ ಲೋಕಸಭಾ ಸದಸ್ಯರಾದಂಥ ಮಲ್ಲೇಶ್ ಬಾಬು ಸಾರ್ ಅವರು ಹಾಗೂ ಕೋಲಾರ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣನವರು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಕಾರ್ಯದರ್ಶಿಯಾದಂಥ ಕಿರಣ್ ಕುಮಾರ್ ಅವರು, ಕರ್ನಾಟಕ ರಾಜ್ಯ ಸವಿತಾ ಸಮಾಜ ಅಧ್ಯಕ್ಷರಾದಂಥ ಸಂಪತ್ ಕುಮಾರ್ ಅವರು ಹಾಗೂ ಕರ್ನಾಟಕ ರಾಜ್ಯ ನಾಯಕರಾದಂಥ MC ವೇಣುಗೋಪಾಲರವರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂಥ ಗೋವಿಂದರಾಜ್ ಅಣ್ಣನವರು ಹಾಗೂ ನಮ್ಮ ಸ್ನೇಹಿತರಾದಂಥ ಒಂದೇ ಜೊತೆಯಲ್ಲಿ ಓದಿರೋಂಥ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಅನಿಲ್ ಕುಮಾರ್ ಅಣ್ಣನವರು ಹಾಗೂ ನಮ್ಮ ಸಮಾಜದ ಮುಖಂಡರಾದಂಥ ACP Narayanaswamy ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ನಾರಾಯಣಸ್ವಾಮಿ ಅವರು, ಹಿರಿಯ ವಕೀಲರಾದಂಥ ಹೈಕೋರ್ಟು ನರಸಿಂಹರಾಜು ಅವರು,
ನಾದಸ್ವರ ಇವರು ಕಚೇರಿ ನೀಡೋರು ಯಾರು ಅಂತ?
ಕಚೇರಿ ನೀಡುವವರು ಡಾಕ್ಟರ್ ವಿಜಯ್ ಕಾರ್ತಿಕನ್ ತಮಿಳುನಾಡು ಹಾಗೂ ಇಳೆಯರಾಜ ತಮಿಳುನಾಡು ನಾದಸ್ವರ ಹಾಗೂ ಶ್ರೀಲಂಕಾ ಸುಧಾಕರ್ ಹಾಗೂ ರಂಜಿತ್ ಬೆಂಗಳೂರು ಇಬ್ಬರಿಗೆ ಕೊಟ್ಟಿದ್ದಾರೆ. ಹಾಗೂ ಆಂಧ್ರ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಸಾರ್ಗೆ ಹಾಗೂ ಉಪಮುಖ್ಯಮಂತ್ರಿ ಆದ ಪವನ್ ಕಲ್ಯಾಣ್ ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.